ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮನೆಯಲ್ಲಿ ಅರಿಶಿನದ ಪುಡಿಯನ್ನು ಯಾವ ಥರ ರೆಡಿ ಮಾಡೋದು ಅಂತಂದು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ನಾವು ಪೂಜೆಗೂ ಬಳಸ್ಬೋದು. ಆನಂತರ ಗಲ್ಲಕ್ಕೆ ಕೂಡ ಹಚ್ಚುವಂಥ ಅರಿಶಿನ ಪುಡಿಯನ್ನು ಇದರಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಒಂದು ಸತಿ ಮಾಡಿಟ್ಕೊಂಡ್ರೆ ಸಾಕು, ನಿಮ್ಗೆ ಎಷ್ಟೋ ದಿನ ಆಗುತ್ತೆ. ಇವತ್ತು ನಾನು ತೋರಿಸ್ತಾ ಇರೋದು 1 kg ಹಸಿ ಅರಿಶಿಣದ ಕೊಂಬನ್ನು ತೊಗೊಂಡಿದ್ದೀನಿ. 1 kg ಹಸಿ ಅರಿಶಿಣದ ಕೊಂಬನ್ನು ಮೊದಲು ನಾವು ನೀರಲ್ಲಿ ಹಾಕ್ಕೊಂಡು ತೊಳ್ಕೊಬೇಕು. ಇದು ಏನಂತಂದ್ರೆ ನೋಡ್ರಿ, ಒಣ ಒಂದು ಅರಿಶಿಣದ ಕೊಂಬಿಂದನೂ ಕೂಡ ಮಾಡ್ತಾರೆ, ಮತ್ತು ಅದೇ ಥರ ಹಸಿ ಅರಿಶಿನ ಕೊಂಬಿಂದನೂ ಕೂಡ ಅರಿಶಿನ ಪುಡಿ ಮಾಡ್ತಾರೆ. ನಾನು ಇವತ್ತು ತೋರಿಸ್ತಾ ಇರೋದು ಹಸಿ ಅರಿಶಿನ ಇರುತ್ತೆ ನೋಡ್ರಿ. ಆ ಹಸಿ ಅರಿಶಿನ ಈಗ ಒಂದು ಸೀಸನ್ ಇವಾಗ ಸಿಗುತ್ತೆ ಹಸಿ ಅರಿಶಿನ. ಅದನ್ನು ತೊಗೊಂಡು ಯಾವ ಥರ ಮಾಡೋದು ಅಂತ ಈ ವಿಡಿಯೋದೊಳಗೆ ತೋರಿಸ್ತೀನಿ ನೋಡ್ರಿ. ಅದನ್ನ ತೊಳೆದಾದ್ಮೇಲೆ ಈ ಥರ ಅದನ್ನು ತೆಳ್ಳಗೆ ಹೆಚ್ಕೋಬೇಕು, ಕಟ್ ಮಾಡ್ಕೋಬೇಕು. ತೊಳೆದು ನೀರು ಸೋಸಿ ಜಾಲಿಸಿ ಆ ನಂತರ ಇದನ್ನು ಕಟ್ ಮಾಡ್ಕೋಬೇಕು ತೆಳ್ಳಗೆ. ನೀವು ದಪ್ಪ ಆದರೂ ಓಕೆ, ತೆಳ್ಳಗಾದರೂ ಓಕೆನ ಮಾಡಿ ಒಣಗ್ಸಕ್ಕೆ ಹಾಕಬೇಕಾಗತ್ತೆ. ಈಗ ನೋಡ್ರಿ, ಇದನ್ನು ಇನ್ನೊಂದು ಥರನೂ ಮಾಡ್ತಾರೆ. ಏನಪ್ಪ ಅಂದರೆ, ಈ ಒಂದು ಹಸಿ ಅರಿಶಿನ ಕೊಂಬನ್ನು ಬಿಸಿ ನೀರೊಳಗೆ ಹಾಕಿ ಒಂದು ಕುದಿ ಕುದಿಸಿ ಆ ನಂತರ ಅದನ್ನು ಬಿಸಿಲಲ್ಲಿ ಒಣಗಿಸಿನೂ ಕೂಡ ನೀವು ಹಸಿ ಅರಿಶಿಣದ ಕೊಂಬಿನ ಪುಡಿಯನ್ನು ಮಾಡ್ಕೋಬೋದು. ಈಗ ನೋಡ್ರಿ, ನಾನು ಇದನ್ನು ತೆಳ್ಳಗೆ ಕಟ್ ಮಾಡ್ತೀನಿ ಅಷ್ಟೂ. ಆರೋಗ್ಯಕ್ಕೆ ನೋಡ್ರಿ, ಈಗ ಹೊರಗಡೆ ಅರಿಶಿನ ಪುಡಿಯಲ್ಲಿ ಏನಂತಂದ್ರೆ ಹಳದಿನ ಮಿಕ್ಸ್ ಮಾಡ್ತಾರೆ, ಕಲರ್ನ ಮಿಕ್ಸ್ ಮಾಡ್ತಾರೆ. ಇದರಲ್ಲಿ ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿನ ಮಾಡ್ಕೋಬೋದು. ಎಲ್ಲದಕ್ಕೂ ನೋಡ್ರಿ ಯೂಸ್ ಆಗುತ್ತೆ. ಮತ್ತು ಮಕ್ಳಿಗೆ ಹುಷಾರಿಲ್ಲದೆ ಇರೋ ಟೈಮಲ್ಲಿ ನೋಡ್ರಿ, ಈ ಹೆಚ್ಚಿರೋದ್ರಿಂದ ಕೈಯೆಲ್ಲ ಹೆಂಗೆ ಹಳದಿಯಾಗಿದೆ, ಎಷ್ಟು ಕಲರ್ ಇದೆ ಅಂತ. ಇದನ್ನ ಹೆಚ್ಚಿ ಕಟ್ ಮಾಡಿ ಒಂದು ತಟ್ಟೆಲಿ ಹಾಕೊಂಡು ನಾನು 1 kg ಇದೆ ಇರೋದು ಹಸಿದು 1 kg. ಈಗ ಬಿಸಿಲಲ್ಲಿ ಇದನ್ನು ಹಾಕ್ತಾಯಿದ್ದೀನಿ. ಒಂದು ಕಾಟನ್ ಬಟ್ಟೆ ತೊಗೊಂಡು ಅದ್ರ ಮೇಲೆ ಹಾಕ್ತಾಯಿದ್ದೀನಿ ನೋಡ್ರಿ. ನೀವು ಕಡ್ಡಿ ಚಾಪೆ ಬರುತ್ತೆ ನೋಡ್ರಿ, ಆ ಕಡ್ಡಿ ಚಾಪೆ ಮೇಲೆ ಆದರೂ ಒಣಗಿಸ್ಕೋಬೋದು, ಇಲ್ಲಾಂದರೆ ಈ ಥರ ತೆಳುವಾದ ಬಟ್ಟೆ ಮೇಲೇನೂ ಒಣಗಿಸ್ಕೋಬೋದು. ಒಂದು 4ರಿಂದ 5 ದಿವಸ ಇದು ಒಣಗ್ಬೇಕು ನೋಡ್ರಿ. 4ರಿಂದ 5 ದಿವಸ ಒಣಗಿದ್ರೆ ಈ ಥರ ಆಗತ್ತೆ ನೋಡ್ರಿ. ನಾನು 5 ದಿವಸ ಒಣಗಿಸಿದ್ದೀನಿ. 1 kg ಅರಿಶಿನ ಕೊಂಬು ಇದು ಇಷ್ಟಾಗೈತೆ ಹಸಿದಿದು. ಈ ಥರ ಆಗೈತೆ ನೋಡ್ರಿ. ತೆಳ್ಳಗಿದ್ವಲ್ಲ ಎಲ್ಲ ಒಣಗಿ ಒಣಗಿ ಮುರಿದ್ರೆ ಈ ಥರ ಸೌಂಡ್ ಬರಬೇಕು ನೋಡ್ರಿ, ಈ ಥರ ಆಗಿದೆ. ನೀವು ಜಾಸ್ತಿ ಏನಾದರೂ ಮಾಡ್ಕೊಳ್ಳೋದಿತ್ತಪ್ಪ ಅಂದ್ರೆ ಗಿರಣಿಗೆ ಹೋಗಿ ಮಾಡ್ಕೋಬೋದು. ನಾನಿಲ್ಲಿ ಬರೀ 1 kg ಅಷ್ಟು ತೋರಿಸ್ತಾ ಇದ್ದೀನಿ, ಹಾಗಾಗಿ ಇದು ಸ್ವಲ್ಪ ಇದೆ ನೋಡಿರಿ. ಕಲರ್ ಹೆಂಗೆ ಹತ್ತದ ಕೈಗೆ, ಸ್ವಲ್ಪ ಇದೆ. ಇದನ್ನು ಮನೆಯಲ್ಲೇನ ನೀವು ಮಾಡ್ಕೋಬೋದು, ಗ್ರೈಂಡ್ ಮಾಡ್ಕೋಬೋದು. ನಾನು ಮಿಕ್ಸರ್ ಜಾರ್ಗೆ ಹಾಕ್ತೀನಿ. ಮಿಕ್ಸರ್ ಜಾರ್ಗೆ ಅಂದರೆ ಒಡಿತೈತಿ ಇದು. ಮತ್ತು ನೀವು ಗಿರಣಿ ಒಳಗೆ ಹಾಕ್ಸಿದ್ರು ಪರವಾಗಿಲ್ಲ, ಅಥವಾ ಕುಟ್ಟೋ ಮಿಷಿನ್ ಇರ್ತಾವೆ ನೋಡಿರಿ, ಅಲ್ಲಾದ್ರೂ ನೀವು ಮಾಡ್ಕೋಬೋದು. ಜಾಸ್ತಿ ಆದ್ರೆ ಹೊರಗಡೆ ಮಾಡಿಸ್ರಿ, ಇಲ್ಲಾಂದರೆ ಮನೆಯಲ್ಲೇನೆ ಮಾಡ್ಕೋಬೋದು. ಆರೋಗ್ಯಕರ ಅರಿಶಿನ ಅಂತಲೇ ಹೇಳ್ಬೋದು. ಮತ್ತು ಪೂಜೆಗೆ ಮತ್ತು ನಾವು ದಿನ ಮುತ್ತೈದೆಯರು ಹಚ್ಕೊತೀವಿ ನೋಡಿರಿ, ಅದಕ್ಕೂ ಕೂಡ ಆಗುತ್ತೆ. ಮತ್ತು ದೇವ್ರಿಗೂ ಕೂಡ. ಇನ್ನು ಕೆಲವ್ರ ಮನೇಲಿ ಪದ್ಧತಿ ಇರುತ್ತೆ ಏನಂತಂದ್ರೆ, ಈಗ ಇದನ್ನು ಮುಸ್ರಾಗಿರುವಂಥ ಒಂದು ಜಾರ್ಗೆ ದೇವ್ರಿಗೆ ಹಚ್ಚುವಂಥ ಅಥವಾ ಗಲ್ಲಕ್ಕೆ ಹಚ್ಕೊಳ್ಳೋಂಥ ಅರಿಶಿಣನ ಅವರು ಅದರಲ್ಲಿ ಹಾಕಲ್ಲ.
ಬೇರೆ ಸಪ್ರೇಟಾಗಿ ಅದಕ್ಕಂತಲೇ ಇಟ್ಟಿರ್ತಾರೆ ಜಾರ್. ನಿಮ್ಮ ಮನೇಲಿ ಯಾವ ಥರ ಪದ್ಧತಿ ಐತಿ ಅದು ನೋಡ್ಕೊಂಡು ಮಾಡಿರಿ. ಅಂದರೆ ಇದ್ರಲ್ಲಿ ನಾವು ಬೇರೆ ಬೇರೆ ಎಲ್ಲ ಚಟ್ನಿ ಮತ್ತು ಏನಾದರೂ ರುಬ್ಬಕ್ಕೆ ಯೂಸ್ ಮಾಡ್ತೀವಿ ನೋಡಿರಿ. ಅದಕ್ಕೆ ಈಗ ನಾನು ಮಿಕ್ಸಿಗೆ ಹಾಕ್ಕೊತಿದ್ದೀನಿ, ಸೌಂಡ್ ಬರುತ್ತೆ ಅಂತಂದು ಈ ಕಡೆ ತಟ್ಟೆ ಕಡೆ ಹಿಡ್ದೀನಿ ನೋಡಿರಿ, ಅದನ್ನ ಇದು ಮಾಡ್ತಾಯಿದ್ದೀನಿ. ನನ್ನ ಮಗ ಮೊಬೈಲೆಲ್ಲ ಅತ್ತಾಗಿತ್ತ ಮಾಡಕತ್ತಾನೆ. ಈಗ ನೋಡಿರಿ ಇದು ಸಾಣಿಸ್ಬೇಕು ಇದನ್ನು. ಈಗ ಪುಡಿ ಆಯ್ತಲ್ಲ, ಈಗ ಇನ್ನೂ ಸ್ವಲ್ಪ ಉರುಟು ಉರುಟಿರುತ್ತೆ, ಯಾಕಂದ್ರೆ ಗಟ್ಟಿಗಿರುತ್ತಲ್ಲ ಒಣಗಿರೋದು. ಇದನ್ನು ಸಾಣಿಸ್ಕೋಬೇಕು. ನೀವು ಅದೇ ಹೇಳದ್ನಲ್ಲ, ನೀವು ದೇವ್ರ ಪೂಜೆಗೆ ಆ ಥರ ಬೇರೆ ಇಟ್ಕೊಳ್ಳೋದಾದರೆ ನೀವು ಅದಕ್ಕೆ ಸಪ್ರೇಟ್ ಅಂತಲೇ ಇಡಬೇಕಾಗತ್ತೆ, ಮುಸ್ರೆ ಆಗಿರಬಾರ್ದು ಆ ಥರ. ಇಲ್ಲ ಅಂದರೆ ನೀವು ಅಡುಗೆಗಾದರೆ ಇದು ಬಳಸ್ಕೋಬೋದು. ಈ ಥರ ನಾನು ಇದನ್ನು ಅಡುಗೆಗೆ ಮಾಡ್ತಾಯಿದ್ದೀನಿ ನೋಡಿರಿ, ಎಲ್ಲದಕ್ಕೂ ಆಗುತ್ತೆ ಅಂತ. ನಿಮ್ಮ ಮನೆಯೊಳಗೆ ಯಾವ ಥರ ಇರುತ್ತೆ ಹಂಗೆ ನೋಡ್ಕೊಂಡು ಮಾಡಿರಿ. ಬಟ್ ಎಲ್ಲರೂ ಈ ಥರ ಮಾಡ್ತಾರೆ ಜಾಸ್ತಿ ಮನೇಲಿ ಮಾಡೋರು. ಜಾಸ್ತಿ ಮಾಡಿದ್ರೆ ಮಿಷಿನಲ್ಲಿ ಮಾಡ್ಕೋಬೋದು ನೋಡಿರಿ. ಈಗ ಸಾಣಿಸ್ಕೊಂಡ್ಮೇಲೆ ಮೇಲೆ ಈ ಥರ ತರಿ ತರಿ ಉಳ್ದಿರುತ್ತೆ ನೋಡಿರಿ. ಅದನ್ನು ಇನ್ನೊಂದು ಸರಿ ನಾನು ಮತ್ತೆ ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡ್ಕೊಂಡು ಮತ್ತೊಂದು ಸರಿ ಸಾಣಿಸ್ಕೋಬೇಕು. ಸಾಣಿಸ್ಕೊಂಡು ರಾಣ ಅರಿಶಿನ ಅಂತ ಮಾಡ್ತಾರೆ ಹಚ್ಕೊಳ್ಳೋದು. ಮತ್ತು ಏನಂದ್ರೆ ದೇವ್ರ ಪೂಜೆಗೆ ಮತ್ತು ಅಡುಗೆಗೆ ಎಲ್ಲದಕ್ಕೂ ನಾವು ಮನೇಲಿ ಈ ಥರ ಮಾಡ್ಕೋಬೋದು. ಆಮೇಲೆ ಒಣ ಅರಿಶಿನ ಕೊಂಬನ್ನು ಸಹ ಯೂಸ್ ಮಾಡಿ ಮಾಡ್ಬೋದು. ಈ ಥರ ಹಸಿ ಅರಿಶಿನ ಕೊಂಬು ಯೂಸ್ ಮಾಡಿ ಮಾಡ್ಬೋದು ನೋಡಿರಿ. ಈ ಥರ ಬಂದಿದೆ ಅರಿಶಿನ ಪುಡಿ. ಸ್ವಲ್ಪ ಇವಾಗ ನಾವು ಸಾಣಿಸ್ಕೊಂಡ್ಮೇಲೆ ಈ ಥರ ಬಂದೈತಿ ಇದು. ಮತ್ತೆ ಮೇಲೆ ಈ ಥರ ಉಳಿತೈತಿ ನೋಡಿರಿ. ಇದನ್ನು ಇನ್ನೊಂದು ಸರಿ ಹಾಕೋಬೇಕು. ಉಳಿದು ಉಳಿದು ಕೊನೆಗೆ ಇನ್ನೇನು ಜಾಸ್ತಿ ಉಳಿಯಲ್ಲ, ಒಂಚೂರು ಉಳಿತೈತಿ. ಅದನ್ನು ನೀವು ಗೋಧಿ ಹಿಟ್ಟು ಅಥವಾ ಏನಾದರೂ ಗಿರಣಿಗೆ ಹಾಕ್ಸೋಕೆ ಕಳಿಸಿದ್ರೆ ಅದ್ರ ಜೊತೆಗೆ ಹಾಕಿಸಿ ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು, ಏನು ವೇಸ್ಟ್ ಆಗಲ್ಲ. ಮತ್ತು ಇದನ್ನು ನೀವೇನು ಮಾಡ್ಬೇಕಂದ್ರೆ ಸ್ಟೋರ್ ಮಾಡೋದು ವರ್ಷವರೆಗೂ ಇಡಬೇಕಪ್ಪ ಅಂದ್ರೆ ನೀವು ಒಂದು ಗ್ಲಾಸ್ ಇರುತ್ತೆ ನೋಡಿರಿ, ಆ ಥರ ಕಂಟೈನರ್ ಒಳಗೆ ಇಡಬೇಕು. ಪ್ಲಾಸ್ಟಿಕಲ್ಲೆಲ್ಲ ಹಾಕಬೇಡಿ, ಸ್ಟೀಲ್ದೊಳಗೂ ಹಾಕಬೇಡಿ. ನೋಡಿರಿ ಕೊನೆಗೆ ಇಷ್ಟೇ ಎಷ್ಟು ಉಳಿದಿದ್ದು, ನಾನು ಸಾಣಿಗೆಲ್ಲಿ ತೋರಿಸಿದ್ನಲ್ಲ ಅಷ್ಟೇ ಉಳಿದಿರೋದು. ಈ ಥರ ಅರಿಶಿನ ಪುಡಿ ಬಂದಿದೆ ನೋಡಿರಿ. ಕಲರು ಎಷ್ಟು ಚೆನ್ನಾಗಿದೆ ಮತ್ತು ಕೈನೂ ನೋಡಿರಿ ಎಷ್ಟು ಅರಿಶಿನ ಅರಿಶಿನ ಕಾಣಿಸುತ್ತೆ. ಮನೆಯಲ್ಲಿ ಮಾಡಿರುವಂಥ ಒಂದು ಅರಿಶಿನದ ಪುಡಿ ನೋಡಿರಿ ಇದು. ನೀವು ಸಹ ಟ್ರೈ ಮಾಡಿರಿ. ನೋಡಿರಿ ಈ ಥರ ಆಗಿದೆ. ಒಂದು ತಟ್ಟೆಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಇಷ್ಟು ಬಂದಿದೆ, 1 kgಗೆ ಇಷ್ಟು ಬಂದಿದೆ. ನಾನು ತೋರ್ಸಕ್ಕಂತ ಇಷ್ಟು ಮಾಡಿರೋದು ನೋಡಿ ಫ್ರೆಂಡ್ಸ್. ಇದು ಹೋದ ವರ್ಷ ಮಾಡಿರುವಂಥ ಅರಶಿನ ಈಗ ಇಷ್ಟು ಉಳಿದಿದೆ. ಗ್ಲಾಸಿನ ಒಂದು ಬಾಟ್ಲಲ್ಲಿ ಹಾಕಿದ್ದೀನಿ, ಸ್ವಲ್ಪ ದೊಡ್ಡದಿದೆ ಇದು. ಇದರೊಳಗಡೆ ಅದರಲ್ಲಿ ಹಾಕಿಟ್ಟಿದ್ದೀನಿ ನೋಡಿರಿ. ಆ ಥರ ನೀವು ಸಹ ಮಾಡಿ ಇಟ್ಕೋಬೋದು ಅರಿಶಿನ, ಎಷ್ಟು ದಿನ ಆದರೂ ಕೆಡೋದಿಲ್ಲ. ಗ್ಲಾಸಿಂದ್ರಲ್ಲಿ ಹಾಕಿಡ್ರಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ ಅರಿಶಿನ. ನೋಡ್ತೀನಿ ಫ್ರೆಂಡ್ಸ್, ಆದಷ್ಟು ಒಂದೊಂದು ರೆಸಿಪಿ ವಿಡಿಯೋನ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಬೆಳಗ್ಗೆ ಪಂಚಾಂಗ ವಿಡಿಯೋ ಬರುತ್ತೆ, ಸಪೋರ್ಟ್ ಮಾಡಿ. ಮತ್ತು ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.